ಪರಿಸರ ಗಣೇಶನ ಇಡಬೇಕು, ಎಕೋ ಫ್ರೆಂಡ್ಲಿ ಗಣೇಶನ ಇಡಬೇಕು ಅಂತ ಅವ್ರಿಗೆಲ್ಲ ಹೇಳಿ, ಗಣೇಶನ ಬಗ್ಗೆ ಕಥೆ ಎಲ್ಲ ಹೇಳಿ ಇವತ್ತು ನಾವು ಅವ್ರಿಗೋಸ್ಕರ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಇವತ್ತು ನಮ್ಮ ಶಾಲೆಯಲ್ಲಿ Brainac Light ಸ್ಕೂಲಿಂದ ನಾವು ವಿಸರ್ಜ ಗಣೇಶ ವಿಸರ್ಜನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸೊ ನಾವೆಲ್ಲರೂ ಪ್ಯಾರೆಂಟ್ಸ್ ಕೂಡ ಜಾಯ್ನ್ ಆಗಿದ್ದಾರೆ.
ನಾನು Brainac ಸ್ಕೂಲಲ್ಲಿ ನನ್ನ ಮಗ ಓದ್ತಾ ಇರೋದು. ಇವತ್ತು ಸ್ಕೂಲಲ್ಲಿ ಗಣೇಶ ಹಬ್ಬ ನಡೆಸ್ತಾ ಇದ್ದಾರೆ. ಅಂದರೆ ಇವತ್ತು ವಿಸರ್ಜನೆ ಇರೋದು. ಸೊ ಮಕ್ಕಳಿಗೆ ಒಂದು ಪಾಠ ಇದು, ಲೈವ್ ಆಗಿ ತೋರಿಸೋಂಥ ಪಾಠ. ನಾವು ಮನೇಲಿ ಎಷ್ಟು ಹೇಳ್ಕೊಟ್ರು ಅದು ಸಾಧ್ಯ ಇಲ್ಲ, ಮಕ್ಕಳು ನೋಡಿ ಕಲಿಯೋದು ಯಾವಾಗಲೂ. ಸೊ ಇಲ್ಲಿ ಶಿಕ್ಷಕರೆಲ್ಲ ಮಕ್ಕಳಿಗೆ ಅದನ್ನು ತೋರಿಸ್ಬಿಟ್ಟು ಪೂಜೆ ಯಾವ ಥರ ಇರುತ್ತೆ, ಅವರಿಗೆ ಸ್ತೋತ್ರಗಳು ಹೇಳ್ಕೊಡೋದಾಗಲಿ, ಪೂಜೆ ಟೈಮಲ್ಲಿ ಅವ್ರನ್ನ ಕೂಡಿಸ್ಬಿಟ್ಟು ಆ ಕಡೆ ಧ್ಯಾನ ಕೊಡೋದಾಗಲಿ ಅದನ್ನು ಹೇಳ್ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. Vishwa Bharathi ಒಂದು ಗಣೇಶನ ಸುದ್ದಿಯನ್ನ, ವಿಭಿನ್ನವಾದ ಸುದ್ದಿಯನ್ನು ನಿಮ್ಮ ಮುಂದೆ ಇಡುವಂತ ಪ್ರಯತ್ನ. ಯಲಹಂಕದ ಸುರಭಿ ಲೇಔಟ್ನ Brainac Light ಶಾಲೆಯಲ್ಲಿ ಇವತ್ತು ಪರಿಸರ ಸ್ನೇಹಿ ಗಣಪನನ್ನ ಪೂಜೆ ಮಾಡಿ ವಿಸರ್ಜನಾ ಕಾರ್ಯಕ್ರಮವನ್ನ ಏರ್ಪಡಿಸಿದ್ರು. ಈ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಡೊಳ್ಳು, ಸಿಹಿ, ಸಂಭ್ರಮ, ಸಡಗರ, ಪುಟಾಣಿ ಮಕ್ಕಳ ಡ್ಯಾನ್ಸು ಎಲ್ಲವೂ ಕಳೆ ಕಟ್ಟಿತ್ತು. ಬನ್ನಿ, ಈ ಸುದ್ದಿನೊಮ್ಮೆ ನೋಡ್ಕೊಂಡು ಬರೋಣ.
ಶಾಲೆ ಮಕ್ಕಳಿಗೆ ಸಂಪ್ರದಾಯ ಹೇಳ್ಕೊಡ್ಬೇಕು ಅನ್ನೋ ರೀತಿಯಲ್ಲಿ ನಾವಿವತ್ತು ಡೋಲು ಅವ್ರನ್ನ ಕರೆಸಿ, ಆಮೇಲೆ ಅವ್ರಿಗೆಲ್ಲ ಪರಿಸರ ಗಣೇಶನ ಇಡಬೇಕು, ಎಕೋ ಫ್ರೆಂಡ್ಲಿ ಗಣೇಶನ ಇಡಬೇಕು ಅಂತ ಅವ್ರಿಗೆಲ್ಲ ಹೇಳಿ, ಗಣೇಶನ ಬಗ್ಗೆ ಕಥೆ ಎಲ್ಲ ಹೇಳಿ ಇವತ್ತು ನಾವು ಅವ್ರಿಗೋಸ್ಕರ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಮಕ್ಕಳು ಎಂಜಾಯ್ ಮಾಡಲಿ ಅಂತ ಡೋಲು ಕರೆಸಿದ್ವಿ. ಮಕ್ಕಳೆಲ್ಲ ಚೆನ್ನಾಗಿ ಭಾಗವಹಿಸಿದ್ದಾರೆ. ಅವ್ರ ಜೊತೆಗೆ ಪೇರೆಂಟ್ಸ್ ಕೂಡ ಬಂದಿದ್ದಾರೆ. ನಮಗೆ ತುಂಬ ಸಂತೋಷ ಆಗಿದೆ. ನಾನು ಗಣೇಶನಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ ವಿದ್ಯಾ ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು, ಒಳ್ಳೆ ಗುಣಗಳನ್ನು ಕೊಟ್ಟು, ಒಳ್ಳೆ ಸಂಸ್ಕೃತಿಯನ್ನು ಕೊಟ್ಟು ಅವ್ರನ್ನ ಚೆನ್ನಾಗಿರಲಿ ಅಂತ ಕೋರ್ಕೊತೀನಿ.
ಇವತ್ತು ನಮ್ಮ ಶಾಲೆಯಲ್ಲಿ Brainac Light ಸ್ಕೂಲಿಂದ ನಾವು ವಿಸರ್ಜ ಗಣೇಶ ವಿಸರ್ಜನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸೊ ನಾವೆಲ್ಲರೂ ಪ್ಯಾರೆಂಟ್ಸ್ ಕೂಡ ಜಾಯ್ನ್ ಆಗಿದ್ದಾರೆ. ಸೊ ನಮ್ಮಮ್ಮನೂ ಇದ್ದಾರೆ. ಸೊ ನಾವೇನು ಸ್ಪೆಷಲ್ ಇವತ್ತು ಮಾಡ್ತಾ ಇರೋದಂದರೆ ಎಕೋ ಫ್ರೆಂಡ್ಲಿ ಗಣೇಶನ ಕೂರಿಸಿರೋದು. ಇವನ್ ಇನ್ಫ್ಯಾಕ್ಟ್ ನೀವು ನೋಡೋದಾದರೆ ಆ eco friendly, so almost P O P ಎಲ್ಲ ಬ್ಯಾನ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾವು ಪಟಾಕ್ಷಿ ಎಲ್ಲನೂ ಹಾರಿಸ್ತಾ ಇಲ್ಲ, ಅವಾಗ ಸುಮ್ಮನೆ ಡೋಲರ್ನ ಕರೆಸಿರೋದು ಕಿಡ್ಸ್ ಎಂಜಾಯ್ಮೆಂಟಿಗೆಲ್ಲನೂ. ಸೊ ಎಲ್ಲರೂ ಸೇರಿ ಚೆನ್ನಾಗಿ ವಿಸರ್ಜನೆ ಮಾಡೋಣ. So happy Ganesha Chaturthi, thank you.